ಬೆಂಗಳೂರಿನ ಚಿನ್ನಯ್ಯನಪಾಳ್ಯದಲ್ಲಿ ನಿಗೂಢ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪರಿಶೀಲನಾ ಕಾರ್ಯ ಅಂತ್ಯವಾಗಿದೆ. ಅಲ್ಲಿಂದ ತೆರಳಿದ್ದಾರೆ ಸಿಬ್ಬಂದಿ. ಪರಿಶೀಲನೆ ನಡೆಸಲಾಗ್ತಾ ಇತ್ತು, ಮಾಹಿತಿ ಸಂಗ್ರಹ ಮಾಡ್ತಾ ಇದ್ರು. ಸದ್ಯಕ್ಕೆ ಅಂತ್ಯ ಆಗಿದೆ. ಸೋಕೋ ಟೀಮ್ ಇತ್ತು, ಬಾಂಬ್ ನಿಷ್ಕ್ರಿಯ ದಳ ಬಂದಿತ್ತು, ಎಸ್ ಡಿ ಆರ್ ಎಫ್ ತಂಡ ಕೂಡ ಬಂದಿತ್ತು. ಶೋಧ ಕಾರ್ಯವನ್ನ ಮಾಡಿದ್ದಾರೆ, ವಾಪಸ್ ಆಗಿದ್ದಾರೆ. ಬೆಳಗ್ಗೆಯಿಂದ ಅವಶೇಷವನ್ನ ಪರಿಶೀಲಿಸಿತ್ತು ವಿವಿಧ ತಂಡಗಳು. ಸ್ಫೋಟಕ್ಕೆ ನಿಖರ ಕಾರಣ ಏನು, ವಸ್ತು ಪತ್ತೆಗೆ ಶೋಧ, ಪರಿಶೀಲನೆ ಮುಗಿಸಿ ವಾಪಸ್ ತೆರಳಿದ್ದಾರೆ ಅಧಿಕಾರಿಗಳು. ಯಾಕಂತ ಹೇಳಿದ್ರೆ ಈಗ ಇನ್ನೂ ಸ್ಪಷ್ಟವಾಗಿ ಕಾರಣ ಏನು ಅನ್ನೋದು ಗೊತ್ತಾಗಿಲ್ಲ. ಮೇಲ್ನೋಟಕ್ಕೆ ಪ್ರಾಥಮಿಕವಾಗಿ ಬಂದಂಥ ಮಾಹಿತಿ ಪ್ರಕಾರ ಸಿಲಿಂಡರ್ ಸ್ಫೋಟ ಆಗಿರ್ಬೋದು, ಲೀಕೇಜ್ ಆಗಿ ಅನ್ನುವಂಥದ್ದು. ಆದರೆ ಅಲ್ಲಿ ಬೆಂಕಿಯ ಒಂದು ಅಂಶ ಕಂಡು ಬಂದಿಲ್ಲ. ಹಾಗಾಗಿಯೇ ಈಗ ಸಾಕಷ್ಟು ಅನುಮಾನಗಳಿದ್ದಾವೆ ಈ ಸ್ಫೋಟದ ಹಿಂದೆ. ಹಾಗಾಗಿ ನಿಗೂಢ ಸ್ಫೋಟ ಇದು. ಯಾವುದಾದ್ರೂ ವಸ್ತು ಅಲ್ಲಿ ಸ್ಫೋಟಗೊಂಡಿರಬಹುದಾ? ಬಾಂಬ್ ಥರದ ವಸ್ತುಗಳೇನಾದರೂ ಇತ್ತ? ಅದನ್ನು ಬಳಕೆ ಅಂದರೆ ಬಾಂಬ್ ತಯಾರಿಕೆ ಮಾಡುವಂಥ ವಸ್ತುಗಳೇನಾದರೂ ಸಂಗ್ರಹಿಸಲಾಗಿತ್ತ? ಈ ಎಲ್ಲ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಬಟ್ ಈಗ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋದು, ಮನೆಗಳ ಶೀಟ್ಗಳು ಹಾರಿ ಹೋಗಿರೋದು, ಗೋಡೆಗಳು ಬಿದ್ದಿರೋದು, ಸುಮಾರು ಹದಿನೇಳು ಮನೆಗಳು ಡ್ಯಾಮೇಜ್ ಆಗಿರೋದು, ಒಬ್ಬ ಬಾಲಕ ಸಾವನ್ನಪ್ಪಿರೋದು, ಏಳು ಜನರಿಗೆ ಗಂಭೀರವಾಗಿ ಗಾಯಗಳಾಗಿರೋದು ನೋಡ್ತಾ ಇದ್ರೆ ದೊಡ್ಡ ಪ್ರಮಾಣದ ಬ್ಲಾಸ್ಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಈಗ ಇದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಕೂಡ ಚುರುಕಾಗಿ ನಡೀತಾ ಇದೆ. ಅಲ್ಲಿ ಯಾವುದೇ ರೀತಿಯಾದಂಥ ವಸ್ತುಗಳು ಪತ್ತೆ ಆಗಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಈಗ ಯಾವುದಾದ್ರೂ ಬ್ಯಾಟ್ರಿನೋ ಅಥವಾ ಇನ್ನಿತರ ವಸ್ತುಗಳು ಪತ್ತೆಯಾಗಿದ್ದಿದ್ರೆ ಖಂಡಿತವಾಗ್ಲೂ ಅಲ್ಲೇನಾದರೂ ನಿರ್ಧಾರ ಹೊರ ಬರ್ತಿತ್ತು, ಅನುಮಾನಗಳಂತೂ ವ್ಯಕ್ತವಾಗ್ತಾ ಇತ್ತು. ಬಟ್ ಈಗ ಮೇಲ್ನೋಟಕ್ಕೆ ಗೊತ್ತಾಗಿರೋದು ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅನ್ನೋದು. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಮೃತ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದ್ದಾರೆ.